ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 20/5/2025ರಿಂದ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. 8/12/2026ರವರೆಗೂ ಕೂಡ ಸಿಂಹರಾಶಿಯಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಕೇತು ತತ್ವ ನಿಮಗೆ ಗೊತ್ತಿರಬೇಕು, ಅದು ಫೈರಿ ಎಲಿಮೆಂಟ್ ಸಹಿತವಾಗಿ ಡಿಟ್ಯಾಚ್ಮೆಂಟ್ ಹಾಗೆ ಮೋಕ್ಷಕಾರಕ ಅಂತ ಕೂಡ ಕರೆದ್ವಿ. ಇದು ಕೇತುವಿನ ತತ್ವ ಇರ್ತಕ್ಕಂಥ ಒಂದು. ಹಾಗೆ ಜಾತಕದ ವಿಮರ್ಶೆಗಳನ್ನು ಮಾಡಿಸ್ಕೋಬೇಕಾದಂಥ ಸಂದರ್ಭದಲ್ಲಿ ಕೇತು ಯಾವ ಸ್ಥಾನದಲ್ಲಿದೆ, ಯಾವ ಒಂದು ಫಲಾನುಫಲಗಳು ಕೊಡ್ತಕ್ಕಂಥದ್ದಿರುತ್ತೆ, ನಿಮ್ಮ ಈ ಬದಲಾವಣೆ ಟ್ರಾನ್ಸಿಟ್ಟು ಯಾವ ಒಂದು ವಿಶೇಷತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಎಲ್ಲವನ್ನ ಪರಾಮರ್ಶೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ಸಂಚಿಕೆಯಲ್ಲಿ ಕುಂಭರಾಶಿ ಕುಂಭಲಗ್ನ ಹಾಗೆ ಮೀನರಾಶಿ ಮೀನಲಗ್ನದವರ ಕೇತುವಿನ ಪ್ರವೇಶ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಜೊತೆಗೆ ಇಲ್ಲಿ ಕೇತು ಕೂತಿರ್ತಕ್ಕಂಥ ಸ್ಥಾನ ಕುಂಭರಾಶಿ ಕುಂಭಲಗ್ನಕ್ಕೆ ಸಪ್ತಮ ಸ್ಥಾನ, ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ಆರರ ಸ್ಥಾನ, ಷಷ್ಠ ಸ್ಥಾನದಲ್ಲಿ ಕೂತಿದೆ. ಒಂದು ಬೆನಿಫಿಟ್ಟು, ಇನ್ನೊಂದು ಸ್ವಲ್ಪ ಸಮಸ್ಯೆ, ಇವೆರಡನ್ನ ಕೊಡುತ್ತೆ. ಕೇತು ಕುಂಭರಾಶಿ ಕುಂಭಲಗ್ನದ ವಿಚಾರವನ್ನು ತಗೊಂಡಾಗ ನಿಮ್ಮ ಜಾತಕದಲ್ಲಿ ಕೇತು ದಶಾ ಭುಕ್ತಿಗಳು ನಡೀತಾ ಇದೆಯಾ, ಮ್ಯಾಕ್ಸಿಮಮ್ ಕಾರಕತ್ವ ಇರ್ತದೆ. ಅಂದರೆ ಆ ಒಂದು ಫಲಗಳು ಜಾಸ್ತಿ ಆಗ್ತದೆ. ಅಂತರಭುಕ್ತಿಯಲ್ಲಿ ಬಂದಾಗ ಎಷ್ಟು ದಿನ ಇರ್ತದೋ ಅಷ್ಟು ದಿನ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಮೊದಲ ವಿಚಾರದಲ್ಲಿ ಸಪ್ತಮ ಸ್ಥಾನದಲ್ಲಿ ಕೇತು ಸ್ಥಿತವಾಗಿರೋದ್ರಿಂದ ಎದುರಾಳಿ, ಸಂಘಾತಿ, ವ್ಯಾಪಾರ ಇದರಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಮದುವೆ ವಿಚಾರದಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ, ವೈವಾಹಿಕ ಜೀವನದಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ, ಹಾಗೆ ವ್ಯಾಪಾರ ಸ್ಥಾನದಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಬರ್ತದೆ. ಯಾವುದರಲ್ಲ ಒಂದರಲ್ಲಿ ಕೇತು ಡಿಟ್ಯಾಚ್ಮೆಂಟನ್ನು ತಂದ್ಕೊಡೋದ್ರಿಂದ ಅಲ್ಲಿ ಬೇರ್ಪಡುವಿಕೆ, ವೈವಾಹಿಕ ಜೀವನ ಆಗ್ಬೋದು, ಸಂಗಾತಿಯ ಸ್ಥಾನ ನೋಡ್ಕೊಳ್ಳಿ, ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಕುಂಭರಾಶಿ ಕುಂಭಲಗ್ನಕ್ಕೆ ಏನಾದರೂ ನಿಮಗೆ ನಿಗೂಢ ಸಂಬಂಧಗಳಿದ್ದಂಥ ಸಂದರ್ಭದಲ್ಲಿ ಇದು ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ.
ಮದುವೆ ವಿಳಂಬತೆಯನ್ನು ತೋರಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅಲ್ಲಿ ಬರ್ತಕ್ಕಂಥ ಮಖ ನಕ್ಷತ್ರ, ಪೂರ್ವ ಫಲ್ಗುಣಿ, ಉತ್ತರ ಫಾಲ್ಗುಣಿ ನಕ್ಷತ್ರಗಳನ್ನು ಸಹಿತವಾಗಿ ನಾವು ಪರಾಮರ್ಶೆ ನೋಡಬೇಕಾದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಒಂದು ಪಕ್ಷಿನೋಟಗಳ, ಹಾಗೆ ಮಕ್ಕಳ ವಿಚಾರದಲ್ಲಿ, ಬಿಸ್ನೆಸ್ ಸ್ಥಾನದಲ್ಲಿ, ಜೀವನದ ಸ್ಥಾನದಲ್ಲಿ ಹೇಗೆ ಇರ್ತಕ್ಕಂಥದ್ದಿರುತ್ತೆ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಮಟ್ಟಿಗೆ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಪರವಾಗಿಲ್ಲ ಅಂತ ಹೆಚ್ಚು ಹೇಳ್ಕೊಳ್ತಕ್ಕಂಥದ್ದು ಇಲ್ಲ, ಕಡಿಮೆ ಆಗ್ತಕ್ಕಂಥದ್ದು ಇಲ್ಲ, ಒಂದು ಸಮವಾಗಿರ್ತಕ್ಕಂಥದ್ದು ಇರ್ತದೆ. ಲಗ್ನವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ, ಲಗ್ನದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಮರ್ತೋಗ್ತಕ್ಕಂಥ ಕಾಯಿಲೆಗಳು ಜಾಸ್ತಿ ಆಗ್ತಾ ಬರ್ತದೆ. ಕುಂಭರಾಶಿ ಕುಂಭಲಗ್ನದವರು ಈ ವಿಚಾರಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಜೊತೆಗೆ ಮದುವೆ ಜೀವನ, ವೈವಾಹಿಕ ಜೀವನ, ಜೊತೆಗೆ ಇಲ್ಲಿ ಮದುವೆ ವಿಳಂಬತೆ ಆಗ್ತಕ್ಕಂಥದ್ದು ವಿಳಂಬತೆ ಆಗ್ತದೆ. ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಭಾಳ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನದವರು ನೋಡಬೇಕಾಗುತ್ತೆ. ಎದುರಾಳಿಗಳು ಮೋಸವನ್ನು ಮಾಡ್ಬೋದು. ಅದೇ ಎದುರಾಳಿಗಳು ನೀವು ಸಹಾಯ ಮಾಡಿರ್ತಕ್ಕಂಥವರೇ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ನಿಮಗೆ ಒಳ ಒಳಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರಬಹುದು. Be careful. ಭಾಳ ಮುಖ್ಯವಾಗಿ ಮೂರನೇ ವ್ಯಕ್ತಿಗಳನ್ನು ಸಾಂಸಾರಿಕ ಜೀವನದಲ್ಲಿ ಬಿಟ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ಅವರಿಂದ ನಿಮಗೆ ಸಮಸ್ಯೆ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಭಾಳ ಜಾಗರೂಕರಾಗಿ ಈ ಒಂದು ಕಾಲಘಟ್ಟವನ್ನು ನಿಭಾಯಿಸ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ವಿಚಾರ ಏನು ಅಂದರೆ ಕುಂಭರಾಶಿ ಕುಂಭಲಗ್ನಕ್ಕೆ ಬಟ್ ಒಂದು ಸತ್ಯ, ಯಾರ ಮನಸ್ಸಲ್ಲಿ, ಎದುರಾಳಿಯ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥ ಒಂದು ಚಾಕಚಕ್ಯತೆ ನಿಮ್ಮಲ್ಲಿ ಬಂದ್ಬಿಡುತ್ತೆ. This is the most important. ಯಾರ್ಯಾರು ಈ ಜ್ಯೋತಿಷ್ಯ ವರ್ಗದಲ್ಲಿದ್ದೀರೋ, ಆಧ್ಯಾತ್ಮಿಕ ವರ್ಗದಲ್ಲಿದ್ದಿರ್ತಕ್ಕಂಥವ್ರು ಇದ್ದೀರೋ, ರಿಸರ್ಚ್ ರಿಲೇಟೆಡ್ ಇದ್ದೀರೋ, the best time ಆಗ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಕೇತು ಇವಕ್ಕೆಲ್ಲ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಟ್ಬಿಡುತ್ತೆ. ಅದಕ್ಕೋಸ್ಕರ ಕೇತು ನೋಡಿ ಮಖಾ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ನೀವು ನಿಮ್ಮ ಡಿಸೈರ್ ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಆಗಿರ್ಬೋದು ಅಥವಾ ಸಂಬಂಧಗಳಾಗಿರ್ಬೋದು, ಇಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಕೊಡುತ್ತೆ. ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ 4 ಮತ್ತು 9 ಅಧಿಪತಿ ಆಗಿರ್ತಕ್ಕಂಥದ್ದು. ಇಲ್ಲಿ ಸಂಬಂಧಗಳ ವಿಚಾರ, ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಕೊಟ್ಟರೂ ಕೂಡ ನೆಮ್ಮದಿ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಮನೆಯ ವಾತಾವರಣದಲ್ಲಿ ಇರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮತೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಭಾಳಷ್ಟು ಯಶಸ್ಸನ್ನು ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಇಲ್ಲಿ ಡಿಟ್ಯಾಚ್ಮೆಂಟ್ ಕೊಡುತ್ತೆ, ಆಸೆಗೆ ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ನೀವು ಪ್ರೀತಿಸಿದ್ದೀರಿ, ಪ್ರೀತಿಯಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಬರ್ತದೆ. ಭಾಳ ವಿಶೇಷವಾಗಿ ಕುಂಭರಾಶಿ ಕುಂಭಲಗ್ನದವರು ಗಣಪತಿಯ ಆರಾಧನೆ, ಗಣಪತಿಯ ಮಂತ್ರಗಳನ್ನು ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ಳಿ, ಶುಭ ಆಗ್ತದೆ.
ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ಇದೊಂದು ಸರ್ವಯೋಗ, ಅಂದರೆ ಬಹಳ ಮುಖ್ಯವಾಗಿ ಉತ್ತಮದ ಕಾಲ. ಆರರ ಸ್ಥಾನ ಉಪಚಯ ಸ್ಥಾನ, ಶತ್ರು ದಮನ ಆಗ್ತಕ್ಕಂಥದ್ದು. ಕೋರ್ಟ್ ಕಚೇರಿ ವಿಚಾರದಲ್ಲಿ ಕೆಲಸ ಕಾರ್ಯಗಳು ಅಡೆತಡೆಗಳಿತ್ತು, ಶತ್ರು ದಮನ ಆಗ್ತಕ್ಕಂಥ ಕಾರ್ಯಗಳು ಬರ್ತದೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ, ಇನ್ಫೆಕ್ಷನ್ ಪ್ರಾಬ್ಲಮ್ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮೀನರಾಶಿ ಮೀನಲಗ್ನ ಅಂತ ನೋಡಿದಾಗ ಇಲ್ಲಿ ನಿಮ್ಮ ಕಾರ್ಯಗಳು ಯಶಸ್ವಿಯಾಗಿ ನಡೀತಕ್ಕಂಥ ಸಾಧ್ಯತೆಗಳು ನಿಮ್ಮ ಜಾತಕಕ್ಕೆ ತೋರಿಸ್ತದೆ. ಯಾರ್ಯಾರು ಈ ನಿಗೂಢ ಕಾರ್ಯ IFS ಆ ಥರದಲ್ಲಿದ್ದಿರೋ ಉತ್ಕೃಷ್ಟವಾಗಿರ್ತಕ್ಕಂಥ ಏನಾದರೂ ನೀವು ಒಂದು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, the best time, ತುಂಬ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ ಹಾಗೆ ಒಳ್ಳೆಯ ಒಂದು ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಆದರೆ ವಿದ್ಯಾರ್ಥಿಗಳಿಗೆ ಕೂಡ ಒಂದಷ್ಟು ಶುಭದ ಕಾಲ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ಸ್ವಲ್ಪ ಆಲಸ್ಯದ ಮನೋಭಾವದಿಂದ ಮಾರ್ಕ್ಸ್ ಎಲ್ಲ ಕಡಿಮೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇಲ್ಲಿ ಮೀನರಾಶಿ ಮೀನ ಲಗ್ನಕ್ಕೆ ಮೇಜರಾಗಿ ಶತ್ರು ದಮನ ಆಗ್ತಕ್ಕಂಥ ಕಾಲ, ವೃದ್ಧಿಯ ಕಾಲ ಆಗ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಸಿಗ್ತಕ್ಕಂಥದ್ದು ಈ ಕನ್ಯಾ ಅಂದರೆ ಈ ಕೇತು ಪ್ರವೇಶದಿಂದ. ಫ್ಯಾಮಿಲಿಯ ಒಂದು ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಮಖ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದಂಥ ಸಂದರ್ಭದಲ್ಲಿ ನಿಮಗೆ ಈ ಒಂದು ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿಳಂಬತೆ ಆಗ್ತಕ್ಕಂಥದ್ದು ಇರ್ತದೆ. ಅದೇ ಉತ್ತರ ಪಾಲ್ಗುಣಿ ನಕ್ಷತ್ರ, ಅದೇ ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅದರ ವಿಪರೀತ ರಾಜಯೋಗ ಅಂತ ಕೂಡ ನೋಡಿದ್ವಿ. ಅಲ್ಲಿ 3, 6, 8ರ ಸ್ಥಾನ, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಆದರೆ ನಿಗೂಢ ಕಾರ್ಯಗಳಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು, ತಾಂತ್ರಿಕ ಆಗಿರ್ತಕ್ಕಂಥವ್ರಿಗೆ ಯಶಸ್ಸನ್ನು ಸಿಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಆದರೆ ಆರೋಗ್ಯದಲ್ಲಿ ಎಚ್ಚರ, ಇನ್ಫೆಕ್ಷನ್ ಪ್ರಾಬ್ಲಮ್ ಬರ್ತಕ್ಕಂಥದ್ದು ಇರುತ್ತೆ. ಅಲ್ಲಿ ಕೇತು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬಂದು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಣ್ಣ ಪುಟ್ಟ ಕೇಸ್ಗಳಿದ್ರೆ ಅದನ್ನು ತಾವು ನಿಭಾಯಿಸ್ತಕ್ಕಂಥ ಸನ್ನಿವೇಶಗಳು ಈ ಒಂದು ಸಂದರ್ಭದಲ್ಲಿ ಬರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ವಂಚಿತರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಇರ್ತದೆ. ಆದರೆ ಸ್ವಲ್ಪ ಪ್ರಯತ್ನದಿಂದ ಮಾತ್ರ ಸಾಧ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಈ ಒಂದು ಸಂದರ್ಭ ಮೀನರಾಶಿ ಮೀನಲಗ್ನಕ್ಕೆ ಕೇತುವಿನ ಸಂದೇಶ ಶತ್ರು ದಮನ ಆಗ್ತಕ್ಕಂಥದ್ದು ಇರ್ತದೆ, ವಿಶೇಷ ಪಾತ್ರವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಎಲ್ಲ ವಿಚಾರದಲ್ಲಿ ತಮ್ಮ ಬುದ್ಧಿವಂತಿಕೆಯಂತ ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಖಂಡಿತವಾಗಿ ಕೇತುವಿನ ಪ್ರವೇಶ ನಿಮಗೆ ಮಿಶ್ರ ಫಲಗಳಿರೋದ್ರಿಂದ ಜಾತಕದಲ್ಲೂ ಪರಾಮರ್ಶೆಗಳನ್ನು ಮಾಡಿಸ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.